ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ದಿವಸ ನಾಲು ಬಡಿಯೋದ್ರ ಬಗ್ಗೆ ವಿಚಾರವನ್ನ ತಿಳಿದುಕೊಳ್ಳಿಕ್ ಬಂದಿದ್ದೀನಿ. ಇಲ್ಲಿ ಆ, ಎತ್ತಿಗೆ ನಾಲನ್ನು ಬಡಿತಾರೆ, ಯಾಕಂತಂದ್ರ ಎತ್ತುಗಳ ಕಾಲುಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕ ಇಲ್ಲಿ ನಾಲನ್ನ ಬಡ್ದ ಬಡಿತಾರ. ನೋಡೋಣ ಬರ್ರಿ, ಆ ಅಜ್ಜರು ಬಹಳ ವರ್ಷದಿಂದ ಆ ನಾಲನ್ನ ಬಡಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ನಾಲ್ ಬಡಿಯೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತೊಂದ್ಸರಿ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನಾವು ಈ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ.
ಅದರಿಂದ ಎತ್ತಿನ ಕಾಲು ಸೌದು ಭಾಳ ತ್ರಾಸ ಆಗ್ತತಿ.
ಹ್ಮ್. ಹ್ಮ್.
ಅದಕ್ಕೆ ಇವು ನಾಲ್ಕು ಕಟ್ಟಿಬಿಟ್ರಪ್ಪ ಅಂದ್ರೆ ಅವು ಚಲೋತ್ನ್ಯಾಗ ಅಡ್ಡಾಡ್ತಾವು, ಕಾಲು ಏನಾಗಲ್ಲ, ಸವೆಯಾಗಲ್ಲ.
ಹ್ಮ್. ಹ್ಮ್.
ಅದ್ರ ಸಲುವಾಗಿ ಈ ನಾಲ್ಕು ಕಟ್ಟಿಸ್ತಾ ಕಟ್ಸೋದು ಮಾಡ್ಯಾರ, ಕಟ್ಟಿಸ್ತಾರ.
ಹ್ಮ್. ಹ್ಮ್. ಹ್ಮ್.
ಏನು ಎಲ್ಲದಕ್ಕೂ ಅನುಕೂಲ ಆಗುತ್ತೆ ರೈತರಿಗೆ.
ಹ್ಮ್. ಹ್ಮ್.
ರೈತರಿಗೆ ಅನುಕೂಲ ಆಗೋದಕ್ಕೆ ಈ ನಾಲಿಂದ ಮಾಡ್ಯಾರ ನೋಡ್ರಿ.
ಹ್ಮ್.
ಹಾಂ,
ಹ್ಮ್. ಹ್ಮ್.
ಈಗ ಎಂತ ಅಂತಂದ್ರೆ ಈಗ ಮನುಷ್ಯರು ಆದ್ರಪ್ಪ ಅಂತಂದ್ರೆ ಚಪ್ಪಲಿ ಹಾಕ್ಯಂಡು ಅಡ್ಡಾಡ್ತಾರ.
ಹ್ಮ್.
ಇವು ಬಸವಣ್ಣಗೆ ಏನಪ್ಪ ಅಂದ್ರೆ ಇವು ಒಂದು ಮನೆ ಚಪ್ಪಲಿ ಇದ್ದಾಗ ರೀ.
ಹ್ಮ್.
ಹಂಗಾಗಿ ಈ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಇದನ್ನ ಮಾಡ್ಯಾರ.
ಹ್ಮ್. ಹ್ಮ್.
ಇದನ್ನ ನಾವು ಇದನ್ನ ಮಾಡಾಕತ್ತೀವಿ.
ಹ್ಮ್.
ಇಷ್ಟೈತಿ ನೋಡಿ.
ಅದನ್ನ ಬಡಿತಾರಲ್ಲ ಅದನ್ನೆಲ್ಲ. ಹ್ಮ್. ಎತ್ ಏನ್ ಮಾಡ್ತಾರಪ್ಪ? ಹ್ಮ್.
ಈತ ಹಂಗಲ್ಲ, ಹಿಂಗ ಮಾಡ್ಬಿಡ್ತಾನ.
ಹ್ಮ್.
ಹೊಲ ಖಾಲಿ ಅದ್ರಾಗೈತಿ.
ಕೆಲವ್ರು ಏನ್ ಮಾಡ್ತಾರೆ, ಇಂದ್ರಿಸಿ ಹೊಡಿತಾರೆ. ಹ್ಮ್. ಹ್ಮ್. ಅಜ್ಜಾರ ನಮಸ್ಕಾರ.
ಈ ಬಸವಣ್ಣ ನಮಸ್ಕಾರ ರೀ.
ಹ್ಮ್.
ಹಾಂ, ಆರಾಮದೀವ್ರಪ್ಪ.
ಆರಾಮದಿರಾ? ಹ್ಮ್. ನಿಮ್ ಪರಿಚಯ ಮಾಡಿಕೊಡ್ರಿ ಅಜ್ಜಾರ.
ಇದು ನಾವು ಇಲ್ಲೇ ಹುಲಿ ಹೈದರ್ದಾರು.
ಹ್ಮ್.
ಇಲ್ಲಿ ಪಕ್ಕಕ್ಕೆ ಮರ್ಕಟ್ಟನ ಗ್ರಾಮಕ್ಕೆ ಬಂದು ನಾಲ್ಕು ಕಾಲು ಸವದ್ ಬಿಡ್ತಾವ್ರಿ.
ಹ್ಮ್.
ಈಗ ಡಾಂಬರ್ ರೋಡು, ಟಿ ಸಿ ರೋಡು, ಅದಕ್ಕೆ ಕಾಲು ಸವದ್ ಬಿಡ್ತಾವಲ್ಲ, ಅವು ಎತ್ತು ಅಡ್ಡಾಡಂಗಿಲ್ಲ ರೀ, ಅವು ನೋವು ಆಗ್ತಾವಲ್ಲ.
ಹ್ಮ್. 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 ಹ್ಮ್.
ಈ ನಮ್ಮ ಕಾಲನ್ನ ಹೆಂಗೆ ಚಪ್ಪಲಿ ಹೋದ ಕೂಡಲೇ ನಾವು ಹೆಂಗೆ ಚಪ್ಪಲಿ ತಗೊಂತೀವಿ ಆ ರೀತಿ ಆಗತ್ತೆ ರೀ ಅದು.
ಹ್ಮ್. ಹ್ಮ್. ಹ್ಮ್.
ಅದ್ರ ಸಲುವಾಗಿ ನಾ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಮತ್ತೆ ಕಟ್ತಾ ಒಂದು ಮಾಡಿ ಮಾಡಲೇಬೇಕು ರೀ ಒಂದು ಕಟ್ಟಿಂದೆ.
ಹ್ಮ್.
ಹಿಂಗಾಗಿ ಅದು ರೈತರಿಗೆ ಅನುಕೂಲ ಆಗತ್ತೆ ಅನ್ನೋ ಉದ್ದೇಶಕ್ಕೆ ನಾ ನಾವು ಅನುಕೂಲ ಮಾಡಕತ್ತೀವಿ ರೀ.
ಹ್ಮ್. ಹ್ಮ್.
ಯಾಕಂದ್ರೆ ಈಗ ರೈತನಿಗೆ ಅನುಕೂಲ ಆತಂತಂದ್ರೆ ಮುಂದೆ ಎಲ್ಲ ಬೆಳೀತಾರೆ.
ಹೌದು ಹೌದು. ಹ್ಮ್.
ಆ ಈಗ ಎತ್ತು ಅವು ಹೊಲ್ದಾಗ ಬಿತ್ತಿ ಬೆಳೆದ್ರಪ್ಪ ಅಂತಂದ್ರೆ ಎಲ್ಲ ಧಾನ್ಯ ಬೆಳಿತಾರೆ, ಎಲ್ಲ ರೈತರಿಗೆ ಅನುಕೂಲ ಆಗತ್ತೆ, ಈ ದೇಶಕ್ಕೆ ಅನುಕೂಲ ಆಗತ್ತೆ ಅನ್ನೋ ಉದ್ದೇಶಕ್ಕೆ ಇದು ರೈತರು ಬೆಳೆದದ್ದನ್ನ ಇಡೀ ಜಗತ್ತನ್ನ ಎಲ್ಲರೂ ಊಟ ಮಾಡ್ತಾರೆ.
ಹ್ಮ್. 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 ಉಣ್ತಾರ. ಹ್ಮ್. ಹ್ಮ್.
ಆ ಉದ್ದೇಶಕ್ಕಿನ ಇದನ್ನ ನಾಲ್ಕು ಕಟ್ಟೋದು ಇದನ್ನ ಮಾಡಾಕತ್ತೀವಿ ನೋಡ್ರಿ.
ಬಸವಣ್ಣಗ ಸೇವೆ ಮಾಡೋದು.
ಬಸವಣ್ಣ ಮಾಡತ್ತೀವಿ.
ಹ್ಮ್. ಈಗ ಎತ್ತಿಗೆ ಅಷ್ಟೇ ಬಡಿತಾರೇನಪ್ಪ, ಏನ ಆಕಳಕ್ಕೂ ಬಡಿತಾರ?
ಇದು ಆಕಳಕ್ಕೂ ಬಡಿತಾರೆ ರೀ, ಎಮ್ಮಿಗೇನು ಬಡಿತಾರೆ.
ಎಮ್ಮಿಗೂ ಬಡಿತಾರ?
ಹೌದ್ರಿ.
ನೀವ್ ಯಾವ್ಯಾವ ಬಡಿತೀರಿ ಹೇಳ್ರಿ ಹಂಗಾರ.
ನಾವು ಎಮ್ಮಿಗೆ, ಆಕಳಕ್ಕ, ಎತ್ತಿಗೆ ಕೂಡ ಮಾಡ್ತೀವಿ.
ಹಾ, ಏನ್ ಏನ್ ಅದು ಕೆಲಸ, ಅದ್ರ ಹೆಸರು?
ಅವು ಅದಕ್ಕೆ ಎಮ್ಮಿ ಕಟ್ಟಿದ್ರೆ ಅದಕ್ಕೆ ಎಮ್ಮಿಗೆ ಅದಕ್ಕೆ ಇದಕ್ಕೆ ನಾಲ್ಕು ರೀ ಪದಕ ರೀ.
ನಾಲ.
ಹಾಂ, ಯಾಕಂತ ಕೇಳ್ರಿ, ಇಲ್ಲಿ ಭೂಮಿಗೆ ಅವ್ರೊಂದು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಇರ್ತಾವ್ರಿ ಭೂಮಿ.
ಹ್ಮ್ ಹ್ಮ್ ಹ್ಮ್.
ಅವ್ರು ರೋಡ್ ಹೋಗ್ತಾವಲ್ಲ, ಅವು ಕಾಲು ಸೌದ್ ಬಿಡ್ತಾವ್ರಿ.
ಹ್ಮ್. ಹ್ಮ್.
ಕಾಲು ಸೌದಕ್ಕೆ ಎತ್ತು ಅಡ್ಡಾಡಂಗಿಲ್ಲ, ಎಮ್ಮೆ ಆಗಲಿ ಆಕಳಾಗಲಿ ಅಡ್ಡಾಡಂಗಿಲ್ಲ.
ಹ್ಮ್ ಹ್ಮ್.
ಮತ್ತೆ ಅವನ್ನ ಇದರಂತೆ ನಾಲ್ಕು ಕಟ್ಸ್ಲೇಬೇಕು ರೀ.
ಹ್ಮ್ ಹ್ಮ್ ಹ್ಮ್.
ಹಂಗೆ ಕಟ್ಸಿದಕ್ಕೆ ಅವು ಅಡ್ಡಾಡಕ್ಕೆ ಅನುಕೂಲ ಆಗ್ತಾವು. ಈಗ ಆಕಳ ಎಮ್ಮೆ ಆಗಲಿ ಆತಪ್ಪ ಅಂತಂದ್ರೆ ಅದು ಹಾಲು ಕೊಡ್ತೈತಿ.
ಹ್ಮ್. ಹ್ಮ್. ಹ್ಮ್.
ಹಾಲು ಕೊಟ್ರಪ್ಪ ಅಂತಂದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತಲ್ಲ.
ಹೌದು ಹೌದು ಹೌದು.
ಆ ಮನೆಯವ್ರಿಗೆ ಮಕ್ಕಳಿಗೆ ಆಗ್ತಾವು, ಹೆಂಡ್ರಿಗೆ ಆಗ್ತಾವು, ಎಲ್ಲರಿಗೂ ಅನುಕೂಲ ಆಗುತ್ತಲ್ಲ.
ಹ್ಮ್. ಹ್ಮ್.
ಆ ಉದ್ದೇಶಕ್ಕೆ ಹೊಲಕ್ಕೆ ಹೋದ್ರಪ್ಪ ಅಂದ್ರೆ ಮೇದ್ರೆ ಹಾಲು ಜಾಸ್ತಿ ಕೊಡ್ತೈತಿ.
ಹೌದು, ನಿಜ ನಿಜ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲದ್ರೆ ಅಂತ ಉದ್ದೇಶಕ್ಕಾಗಿ ಆಕಳ ಎಮ್ಮೆ ಎಲ್ಲರಿಗೂ ನಾವು ನಾಲ್ಕು ಕಟ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಮ್.
Okay okay okay.